ಈಗ ಆನೆಗಳಿಗೆ ಮೆಮೊರಿ ಪವರು ತುಂಬ ಜಾಸ್ತಿ, ಮನುಷ್ಯರಿಗಿಂತ ಎಷ್ಟು ಎಷ್ಟೋ ಪಟ್ಟು ಮೆಮೊರಿ ಪವರು ಆನೆಗಳಿಗೆ ಜಾಸ್ತಿ. ಆ ತೋಟದಲ್ಲಿ ಏನೂ ಇರಲ್ಲ, ಬಂದು ಗಲಾಟೆ ಮಾಡ್ತೇವೆ ಅದೇ ಜಾಗದಲ್ಲಿ ಪ್ರತಿ ವರ್ಷ. ನಲ್ವತ್ತು ವರ್ಷ ಕಳೆದು ಬಂದ್ರೂ ಅದಕ್ಕೆ ಮೆಮೊರಿ ಇರುತ್ತೆ. ಈ ಜಾಗಕ್ಕೆ ಬಂದಾಗ ನನಗೆ ತೊಂದರೆ ಕೊಡ್ತು ಅಂತೇಳಿ ಆ ಜಾಗದಲ್ಲಿ ಅದು ದೊಡ್ಡ ಗಲಾಟೆ ಮಾಡ್ತಾ ಅದು. ಸತ್ತಿರೋದೆಲ್ಲೋ, ಸಮಾಧಿ ಮಾಡಿರೋದು ಬೇರೆಲ್ಲೋ, ಅದೇ ಆನೆ ನಮ್ಮನ್ನ ಹಿಡಿಲಿಕ್ಕೆ ಬಂತು ಅಂತ ಹೆಂಗ್ ಗೊತ್ತಾಯ್ತು? ಅದರ ಜೊತೆಯಲ್ಲಿ ಒಂದೇ ಆನೆ ಬರಲಿಲ್ಲ, ಹತ್ತು ಆನೆ, ಹತ್ತು ಹನ್ನೆರಡು ಆನೆಗಳು ಬಂದು ಅದೇ ಸಮಾಧಿನ ತಿವಿದು ತುಳಿದು ಗಲಾಟೆ ಮಾಡಿ ಯಾಕೆ ಹೋಯ್ತು? ಅರ್ಜುನನ ಹಿಂದೆ ಇದ್ದ ಜೊತೆಯಲ್ಲಿದ್ದ ಒಂದು ಸಹಚರ ಅಂತ ಹೇಳ್ತೀವಲ್ಲ, ಸಾಕಾನೆ ಇದೆಯಲ್ಲ, ಆ ಸಾಕಾನೆನೇ ಅರ್ಜುನನ ಮೇಲೆ ಅಟ್ಯಾಕ್ ಮಾಡ್ಬಿಡ್ತು. ರೌಡಿ ರಂಗ ಅಂತ ಯಾಕೆ ಬಂತೆ ಅಂದರೆ ಸೇಮ್ ರೌಡಿ ಥರನೇ ವರ್ತನೆ ಮಾಡ್ತಾ ಇತ್ತು. ಇದು ಬನ್ನೇರುಘಟ್ಟ ಕಾಡಿನ ಸುತ್ತಮುತ್ತ ವ್ಯಾಪ್ತಿಯಲ್ಲಿ ಈ ಕಾಡಾನೆ ತುಂಬ ಉಪಟಳ ಕೊಡ್ತಾ ಇತ್ತು. ಒಂದು ಪ್ರಾಣಿಯ ಲೋಕದ ಒಂದು ನಿಯಮ ತಿಳ್ಕೊಳ್ಳಿ, ಆವಾಗ ಯಾರಿಗೂ ತೊಂದರೆ ಕೊಡಲ್ಲ. ಕಾಡಾನೆ ಆಗಲಿ, ಹುಲಿ ಆಗಲಿ, ಚಿರತೆ ಆಗಲಿ, ಯಾವುದೇ ಪ್ರಾಣಿ ಆಗಲಿ, ಅದು ಅನಾವಶ್ಯಕವಾಗಿ ಯಾರಿಗೂ ತೊಂದರೆ ಕೊಡಲ್ಲ. ನಾವು ತೊಂದರೆ ಕೊಟ್ಟರೆ ಅಥವಾ ನಾವು ತೊಂದರೆ ಕೊಡ್ತೀವಿ ಅಂತೇಳಿ ಅದಕ್ಕೇನೋ ಗಾಬರಿ ಆದರೆ ಮಾತ್ರ ಅವು ನಮ್ಮ ನಮ್ಮ ವಿರುದ್ಧ ತಿರುಗಿ ಬೀಳ್ತವೆ. ಕೆಲವು ಎಷ್ಟು ಆನೆಗಳನ್ನ ತಗೊಂಡು ನಾವು ಅವು ಎಷ್ಟು ದ್ವೇಷ ಇಟ್ಕೊಳ್ತವೆ ಅಂದರೆ, ಈಗ ಆನೆಗಳಿಗೆ ಮೆಮೊರಿ ಪವರು ತುಂಬ ಜಾಸ್ತಿ, ಮನುಷ್ಯರಿಗಿಂತ ಎಷ್ಟು ಎಷ್ಟೋ ಪಟ್ಟು ಮೆಮೊರಿ ಪವರು ಆನೆಗಳಿಗೆ ಜಾಸ್ತಿ. ಈಗ ನಾನು ಕೊಡಗಿನಲ್ಲೇ ಇದ್ದು ಕಾ ನಾವು ಕೌ ಕಾಫಿ ತೋಟನ ನೋಡ್ಕೊಳ್ತಿರೋದ್ರಿಂದ ನಮ್ಮ ಅನುಭವಗಳು ಯಾವ ರೀತಿ ಅಂದರೆ, ಕೆಲವು ಆನೆಗಳು ಒಂದೇ ದಾರಿಯಲ್ಲಿ ಹೋಗ್ತವೆ. ಈಗ ಈ ವರ್ಷ ಬಂದ ದಾರಿಯಲ್ಲೇ ಹೋಗುತ್ತವೆ ಅವು, ಎಷ್ಟೋ ಕಿಲೋಮೀಟ್ರ್ ಹೋಗ್ತವೆ, ಅಷ್ಟು ಅದೇ ದಾರಿಯಲ್ಲಿ ವಾಪಸ್ ಬರ್ತವೆ. ಅಷ್ಟು ಅದು ಪರ್ಫೆಕ್ಟಾಗಿ ಅದು ದಾರಿ ಇರುತ್ತೆ. ನಮಗಾದರೆ ಗೂಗಲ್ ಮ್ಯಾಪ್ ಬೇಕು, ನಮಗಾದರೆ ಬೇರೆ ಬೇರೆ ಎಲ್ಲ ಉಪಕರಣಗಳು ಬೇಕಾಗುತ್ತೆ. ಆನೆಗಳಿಗೆ ಏನೂ ಬೇಕಾಗಿಲ್ಲ, ಪಕ್ಕ ಅದೇ ಟ್ರ್ಯಾಕಲ್ಲಿ ಹೋಗಿ ವಾಪಸ್ ಬರುತ್ತೆ. ಕೆಲವು ಜಾಗದಲ್ಲಿ ಮಾತ್ರ ಅವು ಗಲಾಟೆ ಮಾಡ್ತವೆ. ಇದು ತುಂಬ ಆಶ್ಚರ್ಯ. ಇದು ಇದು ಕೂಡ ಸ್ಟಡೀಸ್ ಮಾಡಬೇಕಾಗಿರುವಂಥದ್ದು. ಆ ತೋಟದಲ್ಲಿ ಏನೂ ಇರಲ್ಲ, ಬಂದು ಗಲಾಟೆ ಮಾಡ್ತೇವೆ ಅದೇ ಜಾಗದಲ್ಲಿ ಪ್ರತಿ ವರ್ಷ. ಅಲ್ಲಿ ಗಿಡಗಳನ್ನು ಎಳಿತೆ, ಆ ಗಿಡ ಅಲ್ಲಿ ಏನು ತಿನ್ನಲಿಕ್ಕೆ ಏನು ಇಲ್ಲದಿದ್ದರೂ ಕೂಡ ಅವು ನಾಶ ಮಾಡ್ತವೆ. ಇದು ಆಶ್ಚರ್ಯ. ಯಾಕೆ ಈ ರೀತಿ ಮಾಡ್ತವೆ ಅಂದರೆ, ಯಾವುದೋ ವರ್ಷದ ಹಿಂದೆ ಅಲ್ಲಿ ಗುಂಪು ಗುಂಪಾಗಿ ಬಂದಾಗ ಅಲ್ಲಿ ಯಾರೋ ತೊಂದರೆ ಕೊಟ್ಟಿರುತ್ತೆ ಅದಕ್ಕೆ ಆ ಜಾಗದಲ್ಲಿ. ಅಂದರೆ ತೋಟದ ಮಾಲೀಕನೋ ಅಥವಾ ಬೇರೆ ಯಾರೋ ಕಲ್ಲು ಹೊಡೆದಿರ್ತಾರೆ, ಟಿನ್ ಹೊಡೆದು ಓಡಿಸಿರ್ತಾರೆ. ಆ ಗುಂಪಿನಲ್ಲಿ ಅದು ಚಿಕ್ಕ ಮರಿಯಾಗಿರುತ್ತೆ, ಆ ಯಾವುದೋ ಒಂದು ಆನೆ ಚಿಕ್ಕ ಮರಿಯಾಗಿರುತ್ತೆ. ನಲ್ವತ್ತು ವರ್ಷ ಕಳೆದು ಬಂದ್ರೂ ಅದಕ್ಕೆ ಮೆಮೊರಿ ಇರುತ್ತೆ. ಈ ಜಾಗಕ್ಕೆ ಬಂದಾಗ ನನಗೆ ತೊಂದರೆ ಕೊಡ್ತು ಅಂತೇಳಿ ಆ ಜಾಗದಲ್ಲಿ ಅದು ದೊಡ್ಡ ಗಲಾಟೆ ಮಾಡುತ್ತೆ. ಅದು ದೊಡ್ಡ ಗಲಾಟೆ ಮಾಡಿ ಗಿಡಗಳನ್ನೆಲ್ಲ ಹಾಳು ಮಾಡಿ ಹೋಗುತ್ತೆ. ಈಗಲೂ ಕೂಡ ಈ ಇಂಥ ಸಾಕಷ್ಟು ಘಟನೆಗಳನ್ನು ಮಾಡ್ಬೋದು. ಇಷ್ಟೆಲ್ಲ ನಿಮಗೆ ನಂಬ್ತಿರೋ ಬಿಡ್ತಿರೋ, ಆನೆಗಳು ಧ್ವನಿನ, ಒಬ್ಬ ಮನುಷ್ಯನ ಧ್ವನಿನ ಎಷ್ಟು ನೆನಪಿಟ್ಕೊಳ್ತೇವೆ ಅಂದರೆ, ಈಗ ನಾವೇನು ಮಾಡ್ತೀವಿ, ತೋಟದಲ್ಲಿ ಬಂದಾಗ ಓಡಿಸ್ತೀವಿ ಅದನ್ನು. ಆನೆಗಳನ್ನ ಓಡಿಸಿದಾಗ ಯಾವುದಾದ್ರೂ ವಾಯ್ಸನ್ನು ಅದು ಅದು ಅದರ ಕಿವಿಗೆ ಹೋದರೆ ಅದು ಅದು ಪಕ್ಕಾ ಅದರಲ್ಲೇ ರೆಕಾರ್ಡ್ ಮಾಡ್ಕೊಂಡಿರುತ್ತೆ. ದ್ವೇಷ ಸಾಧಿಸ್ತವೆ ಅವು. ಅವು ನೆಕ್ಸ್ಟ್ ಬಂದಾಗ ಆ ತೋಟಗಳಿಗೆ ಬಂದಾಗ, ನಾವು ತೋಟಕ್ಕೆ ಬಂದಾಗ ತೋಟದಲ್ಲಿ ಇರ್ತೀವಿ, ಸುತ್ತಮುತ್ತ ಇರ್ತೀವಿ. ಆ ಧ್ವನಿ ಕೇಳಿದಾಗ ಆ ಧ್ವನಿನ ಅದು ಅಟ್ಸ್ಕೊಂಡು ಹೋಗುತ್ತೆ. ಅದು ನಮ್ಮನ್ನ ಯಾರು ಮುಖನೂ ನೋಡಿರಲ್ಲ ನಾವು. ಆದರೆ ಅದಕ್ಕೆ ನಮ್ಮ ಅದು ಹೆಸರು ಬರ್ಕೋಬೇಕು, ಆಧಾರ್ ಕಾರ್ಡ್ ಬೇಕು, ಫೋಟೋ ಬೇಕು, ಎಲ್ಲವೂ ಬೇಕು ನಮಗೆ. ಆ ಆನೆಗೆ ಬರೀ ಆ ಧ್ವನಿ, ಆ ಧ್ವನಿ ಕೇಳಿದ್ರೆ ಸಾಕು, ಅದು ಉಡ್ಕೊಂಡು ಹೋಗುತ್ತೆ. ಹಾಗಾಗಿ ಈಗಲೂ ಕೂಡ ತಜ್ಞರು ಹೇಳ್ತಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಅದನ್ನು ಓಡಿಸುವಾಗ ಕೂಗಬೇಡಿ, ಕೂಗಿದಾಗ ಅದಕ್ಕೆ ರೆಕಾರ್ಡ್, ಅದಕ್ಕೆ ವಾಯ್ಸ್ ಅದರ ಅಷ್ಟು ಚೆನ್ನಾಗಿ ನೆನಪು ಮಾಡ್ಕೊಂಡಿರುತ್ತೆ, ಅದು ಕೂಗಬೇಡಿ ಅಂತೇಳಿ. ಹಾಗಾಗಿ ಯಾವುದೇ ಕಾರ್ಯಾಚರಣೆ ಸಂದರ್ಭ ಮೌನವಾಗಿ ಕಾರ್ಯಾಚರಣೆ ಆಗಬೇಕಲ್ಲಿ ಕೂಗಬಾರದು. ಈಗಲೂ ಕೂಡ ನಮ್ಮ ಕಾಫಿ ತೋಟದಲ್ಲಿ ಸಾಕಷ್ಟು ಇಂಥದ್ದು ನಡೀತಾ ಇರುತ್ತೆ. ಎಷ್ಟು ದ್ವೇಷ ಇರುತ್ತೆ ಅಂದರೆ, ಇತ್ತೀಚೆಗೆ ನಿಮಗೆ ನಿಮ್ಗೆಲ್ಲರೂ ಕೂಡ ನೋಡಿರ್ತೀರಿ, ಅರ್ಜುನ ಸತ್ತ, ಅರ್ಜುನ ಕಾಡಾನೆ ತಿವಿತಕ್ಕೊಳಗಾಗಿ ಸತ್ತ, ಅವನ ಸಮಾಧಿ ಮಾಡ್ತಾರೆ, ಹಾಸನದಲ್ಲೇ ಸಮಾಧಿ ಮಾಡ್ತಾರೆ. ಅವತ್ತು ರಾತ್ರಿ ಎಷ್ಟೋ ಕಾಡಾನೆಗಳು ಬಂದು ಸಮಾಧಿನ ತಿವಿದು ತುಳಿದು ಗಲಾಟೆ ಮಾಡಿ ವಾಪಸ್ ಹೋಗಿದೆ. ಅಷ್ಟು ದ್ವೇಷ ಆಯಿತು ಅದು. ನನ್ನ ನಮ್ಮನ್ನು ಹಿಡಿಲಿಕ್ಕೆ ಬಂದವನು ಇವನು, ನಮ್ಮ ನಮ್ಗೆ ನಮ್ಮ ಸಂತತಿಗೇ ಮೋಸ ಮಾಡಲಿಕ್ಕೆ ಬಂದವನು ಅಂತ ಇರಬೇಕು ಏನೋ ಗೊತ್ತಿಲ್ಲ. ಹೆಂಗೆ ಗೊತ್ತಾಗುತ್ತೆ ನೀವು ಯೋಚನೆ ಮಾಡಿ. ಸತ್ತಿರೋದೆಲ್ಲೋ, ಸಮಾಧಿ ಮಾಡಿರೋದು ಬೇರೆಲ್ಲೋ, ಅದೇ ಆನೆ ನಮ್ಮನ್ನು ಹಿಡಿಲಿಕ್ಕೆ ಬಂತು ಅಂತ ಹೆಂಗೆ ಗೊತ್ತಾಯಿತು? ಓಕೆ, ತಿವಿದುಕೊಂದ ಸಲಗ ಗೊತ್ತಿರ್ಬೋದೇನೋ, ಅದರ ಜೊತೆಯಲ್ಲಿ ಒಂದೇ ಆನೆ ಬರಲಿಲ್ಲ, ಹತ್ತು ಆನೆ, ಹತ್ತು ಹನ್ನೆರಡು ಆನೆಗಳು ಬಂದು ಅದೇ ಸಮಾಧಿನ ತಿವಿದು ತುಳಿದು ಗಲಾಟೆ ಮಾಡಿ ಯಾಕೆ ಹೋಯ್ತು? ಕಾಂಪೌಂಡೆಲ್ಲ ಸುತ್ತೆಲ್ಲ ಬೇಲಿ ಹಾಕಿತ್ತು, ಆ ಬೇಲಿನೆಲ್ಲ ಕಿತ್ತು ಬಿಸಾಕಿ ಹೋಗಿದೆ. ಯಾವ ರೀತಿ ಗೊತ್ತಾಯ್ತು ಅದಕ್ಕೆ? ಅಂದರೆ ದ್ವೇಷ ಎಷ್ಟಿರುತ್ತೆ ಅಂದರೆ, ಇನ್ನೂ ಸ್ವಾರಸ್ಯವಾಗಿ ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ, ಇದೇ ಅರ್ಜುನನಿಗಾದ ಘಟನೆ ಇದು. ಒಂದು ಇದು ಕೂಡ ಹಾಸನದಲ್ಲೇ ಈ ಅರ್ಜುನನ ನೇತೃತ್ವದಲ್ಲಿ ಕಾಡಾನೆ ಸೆರೆ ಇಡಲಿಕ್ಕೆ ಕಾರ್ಯಾಚರಣೆ ನಡೀತಾ ಇತ್ತು. ಒಂದು ಕಾರ್ಯ ಒಂದು ಕಾಡಾನೆ ಯಾವುದನ್ನು ಅವರು ಗುರುತು ಮಾಡಿದ್ರು, ಆ ಕಾಡಾನೆ ಸಿಕ್ತು. ಅದರ ಹತ್ತಿರ ಹೋಗಿ ಅದಕ್ಕೆ ಅರವಳಿಕೆ ಕೊಟ್ಟು ಇನ್ನೇನು ಹಿಡಿಬೇಕು, ಇದು ಅಟ್ಯಾಕ್ ಮಾಡ್ತಾ ಇದೆ, ಅರ್ಜುನ್ ಅಟ್ಯಾಕ್ ಮಾಡ್ತಿದೆ, ಅದನ್ನು ಓಡದ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾ ಇದೆ. ಅಷ್ಟರಲ್ಲಿ ಅರ್ಜುನನ ಹಿಂದೆ ಇದ್ದ, ಜೊತೆಯಲ್ಲಿದ್ದ ಒಂದು ಸಹಚರ ಅಂತ ಹೇಳ್ತೀವಲ್ಲ, ಸಾಕಾನೆ ಇದೆಯಲ್ಲ, ಆ ಸಾಕಾನೆಯನ್ನೇ ಅರ್ಜುನನ ಮೇಲೆ ಅಟ್ಯಾಕ್ ಮಾಡಿಬಿಡ್ತು. ತುಂಬ ಆಶ್ಚರ್ಯ ಇದು. ಯಾ ಯಾಕೆ ಕಾಡಾನೆ ಅಟ್ಯಾಕ್ ಮಾಡಬೇಕಿತ್ತು, ಇದು ಅರ್ಜುನನಿಗೆ ಸಪೋರ್ಟ್ ಕೊಡಬೇಕಿತ್ತು, ಇದು ಅರ್ಜುನನಿಗೆ ಅಟ್ಯಾಕ್ ಮಾಡಿದೆ. ಕೊನೆಗೆ ಏನೋ ಮಾಡಿ ಕಂಟ್ರೋಲ್ ಮಾಡಿ ವಾಪಸ್ ತಗೊಂಡು ಹೋಗಿ ಅದನ್ನು ನಾನು ಹೇಳಿದ್ನಲ್ಲ, ಅದನ್ನು ಅಬ್ಸರ್ವ್ ಮಾಡಬೇಕು ಅಂತೇಳಿ. ಯಾಕೆ ಅಂತ ನೋಡಿದ್ರೆ ಅದೇ ಜಾಗದಲ್ಲಿ ಹಿಡಿದ ಕಾಡಾನೆ ಹಿಂದೆ ಇದ್ದಿದ್ದು. ಈಗ ಎಲ್ಲಿ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ವಿ ಅದೇ ಕಾ ಜಾಗದಲ್ಲಿ ಈ ಆನೆಯನ್ನು ಕೂಡ ಸೆರೆ ಹಿಡಿದು ಈಗ ಅದು ಸಾಕಾನೆ ಆಗಿದೆ, ಚೆನ್ನಾಗಿದೆ. ಆದರೆ ಅದರ ಮನಸ್ಸಲ್ಲಿ ಹೌದೌದು, ಆದರೆ ಅರ್ಜುನ್ ಗೊತ್ತಿಲ್ಲ, ಅರ್ಜುನನಿತ್ತು ಯಾವುದು ಗೊತ್ತಿಲ್ಲ, ಆದರೆ ಅದೇ ಜಾಗದಲ್ಲಿ ಸೆರೆ ಹಿಡಿದಿದ್ದು. ಆ ಕಾಡಾನೆ ಇನ್ನೊಂದು ಕಾಡಾನೆ ಇತ್ತಲ್ಲ, ಅದು ಕೂಡ ಇದ್ರ ಜೊತೆಯಲ್ಲಿ ಒಂದೇ ಗ್ಯಾಂಗಲ್ಲಿ ಇದ್ದವು, ಕಾಡಲ್ಲಿ ಒಂದೇ ಗ್ಯಾಂಗಲ್ಲಿ ಇದ್ದಂಥ ಅದ್ರ ಫ್ರೆಂಡ್ಸ್ ಇರ್ಬೋದು ಅಥವಾ ಅಣ್ಣ ತಮ್ಮಂದು ಇರ್ಬೋದು, ದೊಡ್ಡ ಚಿಕ್ಕಪ್ಪ ಇರ್ಬೋದು. ಎಷ್ಟು ಚೆನ್ನಾಗಿ ಅದು ಅರ್ಥ ಮಾಡ್ಕೊಳ್ತಂದ್ರೆ ನನ್ನ ಜೊತೆಲಿ ಇನ್ನೊಬ್ಬನ ಹಿಡಿತಾನೆ ಅಂತೇಳಿ ಅರ್ಜುನನಿಗೆ ಅಟ್ಯಾಕ್ ಮಾಡಿದೆ. ಕೊನೆಗೆ ಇದನ್ನು ಅವರು ಪರಿಶೀಲನೆ ಮಾಡಿದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಿಕ್ಕಿದೆ. ಅಂದರೆ ಆ ದ್ವೇಷ ಅನ್ನೋದು ಮನಸ್ಸಲ್ಲಿ ಇರುತ್ತಲ್ಲ, ಅದು ಎಷ್ಟೇ ಪ್ರೀತಿ ಇದ್ದರೂ ಕೂಡ ಇರುತ್ತೆ. ನೀವು ಇನ್ನೂ ತುಂಬ ಹೋಗಬೇಕಾಗಿಲ್ಲ. ರೌಡಿ ರಂಗ ಅಂತೇಳಿ ನೀವು ಆನೆ ಹೆಸರು ಕೇಳಿದ್ರೆ ಏನು ಗೊತ್ತಿಲ್ಲ, ಇದೆಲ್ಲೂ ಕೂಡ ರೆಕಾರ್ಡ್ ಆಗಿರುವಂಥದ್ದು, ಯಾವುದು ಕೂಡ ಸುಳ್ಳಲ್ಲ. ರೌಡಿ ರಂಗ ಅಂತ ಯಾಕೆ ಬ ಬಂತೆ ಅಂದರೆ ಸೇಮ್ ರೌಡಿ ಥರನೇ ವರ್ತನೆ ಮಾಡ್ತಾಯಿತ್ತು. ಇದು ಬನ್ನೇರುಘಟ್ಟ ಕಾಡಿನ ಸುತ್ತಮುತ್ತ ವ್ಯಾಪ್ತಿಯಲ್ಲಿ ಈ ಕಾಡಾನೆ ತುಂಬ ಉಪಟಳ ಕೊಡ್ತಾಯಿತ್ತು. ಇದು ತಮಿಳ್ನಾಡು ಕಡೆಯಿಂದ ಬರೋದು, ನಮ್ಮ ಕರ್ನಾಟಕದಲ್ಲಿ ಗಲಾಟೆ ಮಾಡೋದು, ವಾಪಸ್ ವೀರಪ್ಪ ಅಂತಾರೆ, ವಾಪಸ್ ಹೊರಟೋಗ್ಬಿಡೋದು, ಅಲ್ಲಿ ಸಿಗೋದೇ ಇಲ್ಲ ಇದು. ಅದಕ್ಕಾಗಿ ಏನು ಮಾಡ್ತದೆ, ರೌಡಿ ರಂಗ ಅಂತೇಳಿ ಹೆಸರು ಮಾಡ್ತವೆ. ಅದು ಸಿಗೋದು ಕೈಗೆ ಸಿಗಲ್ಲ, ಗಲಾಟೆ ಮಾಡೋದು ಹೊರಟೋಗ್ಬಿಡೋದು. ರೌಡಿ ರಂಗ ಅಂತೇಳಿ ಅದನ್ನು ಸೆರೆ ಹಿಡಿಲಿಕ್ಕೆಲ್ಲ ಟ್ರೈ ಮಾಡ್ತಾರೆ, ಏನೂ ಪ್ರಯೋಜನ ಆಗಲ್ಲ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ನಾಗೇಶ್ ಅಂತ ಒಬ್ಬ ಯುವಕ, ಬನ್ನೇರುಘಟ್ಟದ ಸುತ್ತಮುತ್ತ ಒಂದು ಯಾವುದೊಂದು ಜಾಗ ಇದೆ ಅದು, ಆ ಜಾಗದಲ್ಲಿ ನಾಗೇಶ್ ಅಂತ ಹುಡುಗ, ಇವನು ಎದುರುಗಡೆ ನೋಡು ನೋ ದೂರದಲ್ಲಿ ನೋಡ್ತಾನೆ, ರೌಡಿ ರಂಗ ಆಗ ಅಲ್ಲಿ ಬರ್ತಾ ಇದೆ, ಇವನು ಕಲ್ಲು ತೆಗೆದು ಹೊಡಿತಾನೆ. ಅದು ಹೊಡೆದಾಗ ಅದು ಕ ತಲೆ ಸೊಂಡಿಲು ಇವಾಗ ತುಂಬ ಸೂಕ್ಷ್ಮ, ಅದು ಅಲ್ಲಿಗೆ ಬೀಳುತ್ತೆ, ಅದು ಅದು ತಲೆ ಹತ್ರ ಬೀಳುತ್ತೆ, ತುಂಬ ಸಿಟ್ಟು ಬರುತ್ತೆ ಆನೆಗೆ. ಇವನು ಓಡೋಗ್ಬಿಡ್ತಾನೆ, ಇವನು ಇವನು ಓಡಿ ಮನೆಗೆ ಹೊರ್ಟೋಗ್ಬಿಡ್ತಾನೆ. ಇದನ್ನು ಕೂಡ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸ್ಟಡಿ ಮಾಡಿ ನೋಡಿ. ಕಲ್ಲು ಬಿದ್ದಿತ್ತಲ್ಲ, ಆ ಕಲ್ಲದ ಸ್ಮೆಲ್ ತಗೊಂಡಿದೆ. ಯಾವ ರೀತಿ ನಮ್ಮ ಡಾಗ್ ಸ್ಕ್ವಾಡು ನಮ್ಮ ಕ್ರೈಮ್ ಆದಾಗ ಆ ಕ್ರೈಮ್ ಆದ ಸ್ಪಾಟಿಂದ ಸ್ಮೆಲ್ ತಗೊಂಡು ಯಾವ ರೀತಿ ಅದು ಆ ಸ್ಮೆಲ್ ಹುಡ್ಕೊಂಡು ಹೋಗುತ್ತೋ, ಆ ಕಲ್ಲಿನ ಸ್ಮೆಲ್ಲಲ್ಲಿ ನಾಗೇಶನ ಮನೆಗೆ ಹುಡ್ಕೊಂಡು ಹೋಗಿದೆ. ನಾಗೇಶನ ಮನೆಗೆ ಹುಡ್ಕೊಂಡು ಹೋಗಿ, ನಾಗೇಶ್ ಇಲ್ಲ, ಅವನು ಹೊರ್ಟೋಗ್ಬಿಟ್ಟಿದ್ದ, ಅವನು ಈ ಸ್ಮೆಲ್ಲಲ್ಲಿ ಹೋಗಿದ್ದ, ಅವನು ಯಾವ ದಿಕ್ಕಲ್ಲಿ ಹೋಗಿದ್ದಾನೆ ಅಂತೇಳಿ. ಅಲ್ಲಿಗೆ ಹೋಗಿ ಅವನು ಸಿಗದೆ ಕೊನೆಗೆ ಅವನ ಶರ್ಟು ಒಣಗಾಕಿತ್ತು, ಆ ಶರ್ಟನ್ನು ಕಿತ್ತು ಅದನ್ನು ತುಳಿದು ಗಲಾಟೆ ಮಾಡಿ ಎಷ್ಟೋ ಹೊತ್ತಿದ್ದು ವಾಪಸ್ ಹೋಗಿದೆ. ಸಿಟ್ಟು ಯಾವ ರೀತಿ, ಖಂಡಿತ ಆ ದ್ವೇಷ ಹೆಂಗಿರುತ್ತೆ. ಬೇರೆ ಯಾರಲ್ಲ, ಇವನೇ. ಇನ್ನೊಂದು ಇನ್ನೊಂದು ಘಟನೆ ನಿಮ್ಗೆ ಹೇಳ್ತೀನಿ. ಆ ಬನ್ನೇರುಘಟ್ಟದಲ್ಲಿ ಆ ಕಡೆ ಹೋದಾಗ ಈ ಯಮಹ ಬೈಕ್ ನಿಮ್ಗೆ ಗೊತ್ತಲ್ಲ, ಅದು ಅದು ಯಾವ ರೀತಿ ಸದ್ದು ಮಾಡ್ತೇನೆ ನಮ್ಮ ಯುವಕರು ಅಂತೇಳಿ. ಅದು ಹೋಗ್ತಾ ಇದ್ದಾಗ ಅವ್ನಿಗೆ ಗೊತ್ತಿಲ್ಲ, ಇವನಿಗೆ ಆನೆಯ ಪಕ್ಕದಲ್ಲಿ ಇದನ್ನು ಗೊತ್ತಿಲ್ಲ, ಇವನು ಜೋರು ಸದ್ದು ಮಾಡ್ಕೊಂಡು ಹೋಗಿದ್ದಾನೆ, ಸಿಟ್ಟು ಬಂದ್ಬಿಡ್ತಾರೆ, ರೌಡಿ ನಂಗನೆ ಸಿಟ್ಟು ಬಂತು, ತೆಗೆದು ಅವನು ಸೊಂಡಿಲಲ್ಲಿ ಹೊಡೆದಿದ್ದಾನೆ, ಇವಾಗ ಬೈಕ್ ಹೋಗಿ ಚರಂಡಿಗೆ ಬಿದ್ದಿದೆ. ಇವನು ಹೆಂಗೋ ತಪ್ಪು ತಪ್ಪಿಸ್ಕೊಂಡು ಇವನು ಹೊಟ್ಟೋಗ್ಬಿಟ್ಟಿದ್ದಾನೆ. ಹೋಗಿ ಆ ಬೈಕನ್ನು ಬೈಕನ್ನು ತೊಳೆದು ಚಿಂದಿ ಚಿಂದಿ ಮಾಡ್ತಾನೆ. ಆ ಸ್ಮೆಲ್ ಬೈಕಲ್ಲಿದ್ದ ಅವನ ಸ್ಮೆಲ್ ತಗೊಂಡು ಹೋಗಿ ಅವನ ಮನೆಗೆ ಹುಡ್ಕೊಂಡು ಹೋಗಿ ಕಾಂಪೌಂಡನ್ನು ಪುಡಿ ಮಾಡಿ ವಾಪಸ್ ಹೊರಟೋಗಿದೆ. ಅಂದರೆ ಈ ಆನೆಗಳು ಬರೀ ಪ್ರೀತಿ ಮಾಡೋದಲ್ಲ, ಸ್ಮೆಲ್ಲು, ಬೈಕಲ್ಲಿ ಸ್ಮೆಲ್ ಇರುತ್ತೆ, ಹೌದು, ಕಲ್ಲಲ್ಲಿ ಸ್ಮೆಲ್ ಇರುತ್ತೆ. ಅದೇ ಈ ಆನೆದು ವಿಶೇಷತೆ ಅಂದರೆ ಅದ್ರೇ. ಈಗ ನಮ್ಮ ಆಗಲೇ ನಿಮ್ಗೆ ಹೇಳಿದ್ನಲ್ಲ, ನನ್ನ ಪಿಟ್ಟು ನಾಯಿದು ನಿಮ್ಗೆ ಹೇಳಿದ್ನಲ್ಲ, ಅದು ಯಾಕೆ ಗೊತ್ತಾಗುತ್ತೆ? ಒಂದು ಕಿಲೋಮೀಟ್ರ್ ದೂರ ಇರುವಾಗಲೇ ನಾನು ಬರ್ತಾ ಇದ್ದೀನಿ ಅಂತ ಅದಕ್ಕೆ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೆ ಕ್ಯಾಮರಾ ಇಲ್ಲ, ಮೊಬೈಲ್ ಇಲ್ಲ, ನೆಟ್ವರ್ಕ್ ಇಲ್ಲ, ಜಿ ಪಿ ಎಸ್ ಇಲ್ಲ, ಸ್ಮೆಲ್ಲಲ್ಲಿ ಅದು ತಿಳ್ಕೊಳ್ಳುತ್ತೆ ಅದು ಏನು ಎಲ್ಲಿಂದ ಬರುತ್ತೆ ಅಂತೇಳಿ. ಅದೇ ರೀತಿ ಆ ರೌಡಿ ರಂಗ ಕಲ್ಲಿತ್ತಲ್ಲ, ಆ ಕಲ್ಲಿದ ಸ್ಮೆಲ್ಲಿಂದ ಅವನು ಇದು ಮಾಡ್ತಾ ಇದ್ದ. ಕೊನೆಗೆ ರೌಡಿ ರಂಗನ ಹಿಡಿತಾರೆ, ರೌಡಿ ರಂಗನ ಹಿಡಿದು ಅವ್ನು ತುಂಬ ಸಾಧು ಮಾಡಿಬಿಡ್ತಾರೆ. ಅವನು ಮತ್ತಿಗೂಡಲ್ಲಿದ್ದ. ಎಂಥ ದುರಂತ ನಮ್ಮ ಆನೆಗಳಿಗೆ ಅಂದರೆ, ಒಂದು ದಿವಸ ಮತ್ತಿಗೂಡಲ್ಲಿ ರಾತ್ರಿ ಬಿಟ್ಟಿದ್ದಾಗ ರೋಡ್ ಸೈಡಲ್ಲಿ ಮೇಯ್ತಾ ಇತ್ತು. ಕೇರಳದಿಂದ ಬಂದಂಥ ಒಂದು ಪ್ರೈವೇಟ್ ಬಸ್ಸು ಅದಕ್ಕೆ ಹೊಡೆಯಿತು. ಪಾಪ ಅದು ನರಳಿ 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 ಇಡೀ ದಿವಸ ಒಂದು ದಿವಸ ನರಳಿ ರೌಡಿ ರಂಗನು ಸತ್ತೋಯ್ತು. ಇವು ನಮ್ಮ ದುರಂತಗಳು. ಬರೀ ಅದು ಏನಂತ ಗೊತ್ತಿಲ್ಲಪ್ಪ, ನಮ್ಗೆ ಎಲ್ಲಿ ಯಾವುದು ಪ್ರೀತಿ ಮಾಡ್ತೀವಿ ಆನೆಗಳು. ಒಂದು ಅರ್ಜುನ ನೋಡಿದಿರಿ, ಆಮೇಲೆ ಮೊನ್ನೆ ಅಶ್ವತ್ಥಾಮನ್ ನೋಡಿದಿರಿ, ದ್ರೋಣ ಎಂಥ ಆನೆ, ಸೀನಿಯರ್ ದ್ರೋಣ ಅಂಬಾರಿ, ಅದು ಕೂಡ ಕರೆಂಟ್ ವೈರು ತಗುಲಿ ಅದು ಸತ್ತೋಯ್ತು. ಜೂನಿಯರ್ ದ್ರೋಣ ಅದಕ್ಕೂ ಟ್ರೀಟ್ಮೆಂಟ್ ಸಿಗಲೇ ಇಲ್ಲ, ಅದು ಹಾರ್ಟ್ ಅಟ್ಯಾಕ್ ಆಗಿ ಅದು ಕೂಡ ಕ್ಯಾಂಪಲ್ಲೇ ಸತ್ತೋಯ್ತು. ಗೋಪಾಲಸ್ವಾಮಿ ಆನೆ, ಎಂಥ ಆನೆ, ಗೋಪಾಲಸ್ವಾಮಿ ಸತ್ತೋಯ್ತು. ಕುಮಾರಸ್ವಾಮಿ ಆನೆ, ಕುಮಾರಸ್ವಾಮಿ ಸತ್ತೋಯ್ತು. ರಾಜೇಂದ್ರ ಅಂತ ಆನೆ, ಇನ್ನೊಂದು ಅಂಬಾರಿ ಆನೆ, ಅದು ಕೂಡ ಕ್ಯಾಂಪಲ್ಲಿ ಇದೇ ರೀತಿ ದುರಂತ ಸಿಕ್ಕಿ ಅದು ಕೂಡ ಸತ್ತೋಯ್ತು.
ಯಾಕೆ ಏನೋ ಒಂದು ಬ್ಯಾಡ್ ಟೈಮ್ ಆನೆಗಳಿಗೆ, ಸೀರೀಸ್ ಆಫ್ ಆನೆಗಳು ಒಂದಾದ್ಮೇಲೆ.
ಇಲ್ಲ, ಅದೇನೆಂದರೆ ಅದು ಆನೆಗಳು ಇತ್ತೀಚೆಗೆ ಸಿಕ್ಕಾಪಟ್ಟೆ ಸಾಯ್ತವೆ. ಅದು ಕಾರಣಗಳು ಬೇಕಾದ್ರೆ ನಾವು ಇನ್ನೊಂದು ಸರಿ ಮಾತಾಡೋಣ. ಸಾಕಷ್ಟು ಪ್ರಾಬ್ಲಮ್ಗಳಿದೆ ಶಿಬಿರಗಳಲ್ಲಿ. ಬರೀ ಇಷ್ಟೇ ಅಲ್ಲ, ಸಾಕಷ್ಟು ಆನೆಗಳು ಸಾಯ್ತವೆ. ನಾವು ತುಂಬ ಪ್ರೀತಿ ಮಾಡೋದ್ರಿಂದ ಇವು ಬೇಗ ನಮಗೆ ಟಚ್ ಆಗುತ್ತವೆ. ಈ ಸಾಕಷ್ಟು ಆನೆಗಳು ಸಾಯ್ತವೆ.
ಹೌದು ಹೌದು.
ಇದಕ್ಕೆ ಬೇರೆಯೇ ಒಂದು ಏನಾದರೂ ಒಂದು ವ್ಯವಸ್ಥೆ ಆಗಬೇಕಾಗುತ್ತೆ ಶಿಬಿರಗಳಲ್ಲಿ.